ಹಾಗೆ ಈ ವಿಡಿಯೋ ಮುಗಿಯೋಷ್ಟೊತ್ತಿಗೆ ನಿಮ್ಮದು ಒನ್ ಕೆ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ತೀರಾ ಅಂದ್ಕೊಂಡು. ಇದೇನಿಲ್ಲ, ಆರಾಮಾಗಿ ಟೆಂಟು ಹೊಸಾಗಿರುತ್ತೆ. ಗೈಸ್, ಫೈನಲಿ ರೆಡಿ ಆಯಿತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಅದೊಂದು ಇದಾದ್ಮೇಲೆ ನೆಕ್ಸ್ಟು. ಹೌದು, ಹೆಂಗ್ ಮಾಡ್ತಾ ಇದೆ ಚಿಕ್ಕ ವಯಸ್ಸಲ್ಲಿ ರಾಕೆಟ್? ಹಾ, ಗೊತ್ತೇ ಐತೆ ಅಲ್ಲ ಹಿಂಗ. ಗೈಸ್, ಹೆಂಗ್ ಮಾಡ್ತಾ ಇದೆ ಅನ್ನೋದೇ ಮರ್ತೋಗ್ಬಿಟ್ಟೈತೆ. ಗೈಸ್, ಗಾಳಿಪಟ. ರಾಕೆಟ್ ಆಗ್ಲೇ ಆರ್ತಾ ಐತೆ, ಇನ್ನೂ ಕಂಪ್ಲೀಟೇ ಆಗಿಲ್ಲ. Hi guys, welcome back to my YouTube channel Mister Simmu. ಇವತ್ತು ನಾವು ಮಾಡ್ತಿರೋ ಎಕ್ಸ್ಪೆರಿಮೆಂಟ್ ಏನಂದ್ರೆ, Kg cardboard ಶೀಟ್ನ ಯೂಸ್ ಮಾಡಿಕೊಂಡು ನಾವು ಇವಾಗ ಒಂದು ಟೆನ್ ಇಲ್ಲ ರಾಕೆಟ್ನ ಮಾಡ್ತಾ ಇದೀವಿ ದೊಡ್ಡದಾಗೆ. ಇದನ್ನ ಯಾರು ಮಾಡಿಲ್ಲ ಯೂಟ್ಯೂಬಲ್ಲಿ, ಅದಕ್ಕೆ ನಾವು ಇದನ್ನ ಮಾಡ್ತಾ ಇದೀವಿ. ಇವಾಗ ಬೇಕಾಗಿರೋ ಐಟಮ್ಸ್ ನೋಡಿ ಏನೇನು ಬೇಕು ಅಂತ. Kg cardboard sheet ಹತ್ತು ತೊಗೊಂಡಿದ್ದೀನಿ. ನೆಕ್ಸ್ಟು ಇದನ್ನ ಅನ್ಸೋಕ್ಕೆ ಸೆಲೋ ಟೇಪು, ನೆಕ್ಸ್ಟ್ ಅದನ್ನ ಅನ್ಸೋದಕ್ಕೆ ಜಾಯಿನ್ ಮಾಡೋದಕ್ಕೆ ಗಮ್ ತಗೊಂಡು, ನೆಕ್ಸ್ಟ್ ಇವಾಗ ಕಟ್ ಮಾಡೋಕ್ಕೆ ಸಿಸರ್ನ ತಗೊಂಡಿದ್ದೀವಿ. ಬನ್ನಿ ಇವಾಗ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡೋಣ. ಗೈಸ್, ಟೆನ್ ಎ ಫೋರ್ ಶೀಟಲ್ಲಿ ಇವಾಗ ನಾನು ಮಾಡಕ್ಕೆ ಹೋಗ್ತಾ ಇದ್ದೀನಿ. ಫಸ್ಟು ನೀಟಾಗಿ ಜೋಡಿಸ್ಕೊತೀನಿ. ಇದು ಎಷ್ಟು ಇಂಚ್ ಐತೆ? ಇದು ಒನ್ ಫೀಟ್ ಐತಾ? ಇದು ಒನ್ ಫೀಟ್ ಐತೆ ಏನಂತ ಗೊತ್ತಿಲ್ಲ. ಅಲ್ಲಿ ಇವಾಗ ಇಷ್ಟನ್ನ ಜಾಯಿನ್ ಮಾಡ್ತೀನಿ. ಅಯ್ಯೋ, ಈಗ ತಾನೇ ಒಂದೆಲ್ಲ ಕ್ಲೀನಾಗಿ ಜೋಡಿಸ್ದೆ, ಗಾಳಿ ಬಂದಿದ ತಕ್ಷಣ ಎಲ್ಲ ಫುಲ್ ಆರೋಗ್ಬಿಟ್ಟೈತೆ. ಈಗ ಅದಕ್ಕೆ ಮತ್ತೆ ಜೋಡಿಸ್ತಾ ಇದ್ದೀನಿ. ಫಸ್ಟ್ ಇದಕ್ಕೆ ಒಂದೊಂದಕ್ಕೆ ಟೇಪ್ ಹಾಕೊಂಡ್ಬಿಡ್ತೀನಿ. ಟೇಪ್ ಹಾಕೊಂಡ್ರೆ ಆರೋಗೋ ಚಾನ್ಸಸ್ ಇಲ್ಲ. ಸೀದಾ ಬಿಡ್ಬೇಕು ಅಷ್ಟೇ. ವಾ, ಓ ಎಳಕೈತಲ್ಲ ವಾಪಸ್ ಇದನ್ನ. ಓಕೆ, ಹೆಂಗೋ ಒಂದೊಂದು ಇದನ್ನ ಜಾಯಿನ್ ಮಾಡಿದೆ, ಆದ್ರೂ ಗ್ಯಾಪ್ ಬಂದೈತೆ, ಏನು ಮಾಡೋಕ್ಕಾಗಲ್ಲ. ಈಗ ಹೊಸ ಕತ್ರಿ ಈಗ ತಾನೇ ತಂದಿದ್ದೀನಿ. ವಾ, ಫ್ರೆಂಡ್ಸ್, ನಾನಿವಾಗ ಆಗಲೇ ಒಂದು ಎರಡು ಮೂರು ನಾಲ್ಕು ಐದು ಆರು, ಈಗ ನಾನು ಏಳನೇ ಎ ಫೋರ್ ಶೀಟ್ನ ಅಂಟಿಸ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು, ಆಗಲೇ ಟೆನ್ ಫೀಟ್ ಬಂದಿದೆ. ಇಲ್ಲಿ ಗಾಳಿ ಜಾಸ್ತಿ ಐತೆ, ಮಳೆ ಬರೋ ವೆದರು ಹಂಗೆ ಐತೆ. ಇನ್ನೇನು ಒಂದು ಸ್ವಲ್ಪ ದೂರ ಮಳೆ ಬರೋ ಥರ ಐತೆ, ಅದಕ್ಕೆ ಬೇಗ ಬೇಗ ಮಾಡ್ತಾ ಇದ್ದೀನಿ. ಗಾಳಿಗೆ ಈ ಗಿಂಬಲ್ ಇಟ್ರು ಈ ಟ್ರೈಪಾಡ್ ಇಟ್ರು ನಿಲ್ತಾ ಇಲ್ಲ, ಗಾಳಿಗೆ ಹಾರ್ಕೊಂಡು ಹೋಗ್ತಾನೆ ಇದೆ. ಇನ್ನೇನು ಒಂದು ಲಾಸ್ಟ್ ಶೀಟ್ ಇದೆ, ಲಾಸ್ಟ್ ಶೀಟ್ ಒಂದು ಅಂಟಿಸಿದ್ರೆ ಆಗುತ್ತೆ. ಜಸ್ಟ್ ಈಗ ನಾವೊಂದು ಜಾಯಿನ್ ಮಾಡೋದಷ್ಟೇ. ಚಿಕ್ಕ ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಎಲ್ಲ ಚಿಕ್ಕ ಚಿಕ್ಕ ರಾಕೆಟ್ನ ಮಾಡ್ತಾ ಇದ್ವಿ, ಇವಾಗ ಅದನ್ನೇ ನಾವು ದೊಡ್ಡ ರಾಕೆಟ್ ಮಾಡ್ತಾ ಇದೀವಿ. ಇದೊಂದು ಲಾಸ್ಟ್ ಅಂಟಿಸಿ ಜಸ್ಟ್ ಫೋಲ್ಡಿಂಗ್ ಮಾಡೋದಷ್ಟೇ ನಮ್ಗೆ ಇನ್ನು ಇರೋದು ಬಾಕಿ. ಮೇಲ್ಗಡೆ ನೋಡಿದ್ರೆ ಫುಲ್ಲು ವೆದರು ಫುಲ್ಲು ಮಳೆ ಮಳೆ ಬಂದ್ಬಿಡುತ್ತೆ. ಈಗ ಆಲ್ರೆಡಿ ಹನಿ ಹನಿ ಇಡ್ತೈತೆ, ಆದ್ರೂ ನಾನು ಮಾಡ್ತಾ ಇದ್ದೀನಿ. Scissor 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 ನೀನ್ ಸಿಸರ್ ಸಿಸರ್ ಎಲ್ಲೋ ಸಿಸರ್ ಸಿಸರ್. ಗೈಸ್, ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋಯ್ತು. ಇದ್ಯಾವಾಗ ಅಂಟ್ಕೊಂತು? ಗೈಸ್, ಗಾಳಿಪಟ. ರಾಕೆಟ್ ಆಗ್ಲೇ ಆರ್ತಾ ಐತಿ, ಇನ್ನೂ ಕಂಪ್ಲೀಟೇ ಆಗಿಲ್ಲ. ಓ ರಾಕೆಟ್, ಫುಲ್ ರಾಕೆಟ್. ಗೈಸ್, ಇದನ್ನ ಕೆಳಗಡೆ ಇಡಕ್ಕೆ ಆಗ್ತಾ ಇಲ್ಲ. ಆಗ್ಲೇ ಗಾಳಿ ನೋಡ್ತಾ ಇರ್ಬೋದು, ಗಾಳಿ ಯಾವ ರೇಂಜ್ಗೆ ಆರ್ತಾ ಇದೆ. ಇನ್ನೂ ರಾಕೆಟ್ ಕಂಪ್ಲೀಟ್ ಆಗಿಲ್ಲ, ಆಗ್ಲೇ ಆರ್ತಾ ಐತೆ. ಈಗ ಇದನ್ನ ಫೋಲ್ಡಿಂಗ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ಫೋಲ್ಡಿಂಗ್ ಮಾಡೋಕ್ಕೆ ಇಷ್ಟೊತ್ತಾಯ್ತೈತೆ ಇದು. ಓ ಗೈಸ್, ಫೈನಲಿ ರೆಡಿ ಆಯಿತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಅದೊಂದು ಎಕ್ಸ್ಟ್ರಾ ಅಲ್ಲಿ ಇಟ್ಟಿರೋದು. ನೆಕ್ಸ್ಟ್ ಈಗ ಬೇಗ ಫೋಲ್ಡಿಂಗ್ ಮಾಡ್ಬಿಡೋಣ, ಮಳೆ ಜೋರಾಗ್ತೈತೆ.
ಈ ಥರ ಫೋಲ್ಡ್ ಮಾಡಿಕೊಂಡು ಈ ಮಳೇಲಿ ಮಾಡ್ತಾ ಇದೀನಲ್ಲ, ನನ್ಗೆ ಹುಚ್ಚ ಆಗ್ಬಿಟ್ಟಿದ್ದೀನಿ ನಾನು. ಇದಾದ್ಮೇಲೆ ನೆಕ್ಸ್ಟು ಹೌದು, ಹೆಂಗ್ ಮಾಡ್ತಾ ಇದೆ ಚಿಕ್ಕ ವಯಸ್ಸಲ್ಲಿ ರಾಕೆಟ್? ಹಾ, ಗೊತ್ತೇ ಐತೆ ಅಲ್ಲ ಹಿಂಗ ಗೈಸ್, ಹೆಂಗ್ ಮಾಡ್ತಾ ಇದೆ ಅನ್ನೋದೇ ಮರ್ತೋಗ್ಬಿಟ್ಟೈತೆ. ಒಂದೇ ನಿಮಿಷ ಗೈಸ್, ನೋಡ್ಕೊಂಡ್ಬಿಡ್ತೀನಿ. ಹಿಂಗ್ ಮಾಡ್ತಿದ್ದೆ. ಮಾಡ್ತಿದ್ದೆ. ಹ್ಞೂ, ಕರೆಕ್ಟ್ ಗೈಸ್, ಈಗ ನೆನಪಾಯ್ತು ನನಗೆ. ನಾನು ಮಾಡಿದ್ದು ಕರೆಕ್ಟ್ ಆಗಲಿ, ಆ ಫೋಲ್ಡ್ ಮಾಡಿದ್ದೀನಿ. ಎಷ್ಟು ಅದಾದ ಇದನ್ನ ಫೋಲ್ಡ್ ಮಾಡ್ಬೇಕು ಸೆಂಟ್ರ್ ಕರೆಕ್ಟಾಗಿ. ಇದೇನಿಲ್ಲ, ಆರಾಮಾಗಿ ಟೆಂಟು ಹೊಸಾಗಿರುತ್ತೆ. ಈ K G cardboard sheet ಆಗಲೇ ಮಳೆ ಬಂದು ನಿಂದೋಗ್ಬಿಟ್ಟೈತೆ. ನೀವು ನೋಡ್ತಾ ಇರ್ಬೋದು ಮಳೆ ಹೆಂಗ್ ಹೊಡಿತೈತೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ಫುಲ್ ಮಳೆ ಆಗೋಗುತ್ತೆ. ಅಷ್ಟರಲ್ಲಿ ರೆಡಿ ಮಾಡಬೇಕು ರಾಕೆಟ್ನ. ಫೈನಲಿ ನಮ್ಮ ರಾಕೆಟ್ ರೆಡಿ ಆಯಿತು. ನೋಡಿ, ಆಗಲೇ ನೆಂದೋಗಿರೋ ರಾಕೆಟ್ ರೆಡಿ ಆಗೋಯ್ತು. ಈ ಎಕ್ಸ್ಪೆರಿಮೆಂಟು ಫೇಲ್ ಆಗ್ಬೋದು ಅನ್ಸುತ್ತೆ. ಆಲ್ರೆಡಿ ನೆಂದೋಗ್ಬಿಟ್ಟೈತೆ ಎಲ್ಲ ಮಳೆ ಬಂದು. ನನಗಂತೂ ಗೊತ್ತಿಲ್ಲ ಈ ನೆಂದೋಗಿರೋ ರಾಕೆಟ್ ಆರುತ್ತಾ ಇಲ್ವೋ ಅಂತ. ಒಟ್ಟಿನಲ್ಲಿ ರೆಡಿ ಆಯ್ತು, ನೋಡ್ತಾ ಇರ್ಬೋದು ನೀವು ಈಗ. ಇದನ್ನ ಒಂದು ಫೋಲ್ಡ್ ಮಾಡಿ ಹಾ, ಅದೇ ನಂಗೂ ಗೊತ್ತಾಯ್ತಲ್ಲ ಎಷ್ಟು ಬಂತು. ರಾಕೆಟ್ ಆಲ್ಮೋಸ್ಟ್ ಫೇಲ್ಯೂರ್ ಆಗ್ತಾ ಇದೆ ಮಳೆ ಬಂದಿದ್ದಕ್ಕೆ. ಆರಾಮಾಗಿ ಕುತ್ಕೋಬೋದು ಮೂರು ಜನ. ಫೇಲ್ ಆಗೋಯ್ತು, ಫೇಲ್ ಆಗೋಯ್ತು, ಮಳೆ ಬಂದ್ಬಿಡ್ತು.
ರಾಕೆಟ್ ರಾಕೆಟ್ ಅಂತೂ ರೆಡಿ ಆಯ್ತು ಗೈಸ್, ಆದ್ರೆ ಈ ಮಳೆ ಬಂದು ಎಲ್ಲ ನೆಂದೋಯ್ತು. ವೇಸ್ಟ್ ವೇಸ್ಟ್, ನಾವು ಮಾಡಿರೋ ಎಕ್ಸ್ಪೆರಿಮೆಂಟ್ ವೇಸ್ಟ್ ಆಗೋಯ್ತು ಗೈಸ್. ಇಲ್ಲ, ಆಕ್ಚುಲಿ ಇಷ್ಟು ದೊಡ್ಡ ರಾಕೆಟ್ ಚಿಕ್ಕ ಮಕ್ಕಳಲ್ಲಿ ಆಟ ಆಡ್ತಿದ್ದೋ, ಈಗ ಆಕ್ಚುಲಿ ಈ ಮಳೆ ಬ ಈ ಮಳೆ ಬಂದು ನನ್ನ ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಎಲ್ಲ ಹಾಳಾಗೋಯ್ತು ಗೈಸ್. ಬ್ರೋ, ಹಂಗೆ ಒಂದು ಫೋಟೋ ತೆಗೀರಪ್ಪ ಅಂತ ಇರುವ. ಇರು ಇಲ್ಲಿ, ಬಾ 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 ಬಾ. ಗೈಸ್, ಈಗ ನಮ್ಮ ನಿನ್ ಮಳೆ ಬಂದು ನನ್ನ ಎಕ್ಸ್ಪೆರಿಮೆಂಟು ಹಾಳಾಗೈತೆ. ಈ ರಾಕೆಟ್ ನೋಡಿ, ಇದು ಹೆಂಗಾಗ್ಬಿಟ್ಟೈತೆ. ಆರು ಈ ರಾಕೆಟು ಆರುತ್ತಾ ಇಲ್ವೋ ಚೆಕ್ ಮಾಡೋಣ. ಇದು ಶಕ್ತಿ ಇಲ್ದಿರೋ ರಾಕೆಟ್ ಆಗ್ಬಿಟ್ಟಿದೆ. ಈಗ ರಾಕೆಟ್ ಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು ಗೈಸ್, ನನ್ನ ಎಕ್ಸ್ಪೆರಿಮೆಂಟ್ ಯಾವ ತರ ಫೇಲ್ಯೂರ್ ಆಗಿದೆ. ನೆಕ್ಸ್ಟ್ ಇದೇ ತರ ಎಕ್ಸ್ಪೆರಿಮೆಂಟ್ ನ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್.